Hello everyone, welcome back to my YouTube channel Tasty Bites. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಪೂರಿ ಮತ್ತು ವೈಟ್ ಕುರ್ಮಾ
ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆಗೆ ನೀರಿಟ್ಟು ಬಿಸಿ ಮಾಡ್ಕೊಳ್ಳೋಣ. ಕುದ್ಮೇಲೆ ಒಂದು ಕುದಿ ಬಂದ ಮೇಲೆ ತೊಳೆದಿರೋ ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟು ಅದನ್ನು ಕುದಿಯೋ ನೀರಿಗೆ ಹಾಕಿ ಒಂದು 5 ನಿಮಿಷ ಬಿಡೋಣ. ಅದ್ರ ಜೊತೆಗೆ ಒಂದು 5-6 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಪಾಲಕ್ ಒಂದೇ ಬಿಸಿ ನೀರಲ್ಲಿ ಬೇಯಿಸ್ಕೋಬೋದು. ಅದು ನೋಡಿ, ಒಂದು ಕುದಿ ಬರೋಷ್ಟರಲ್ಲಿ ತೆಕ್ಕೊಳ್ಳೋಣ. ಈಗ ಬಗ್ಗಿಸ್ಕೊಂಡು ತಣ್ಣೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಸಾಕು ಇಷ್ಟು. ತಣ್ಣೀರಿಗೆ ಹಾಕ್ಕೊಂಡು ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕೋದು ಮರ್ತೋದೆ ನಾನು. ಜೀರಿಗೆನೂ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಗೋಧಿ ಹಸಿಟ್ಟು, ಅದಕ್ಕೆ ಬೇಕಾದ್ರೆ ನೀವು ಚಿರೋಟಿ ರವೆ ಏನು ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ಗೋಧಿ ಹಸಿಟ್ಟು ಒಂದು ಹಾಕ್ಕೊಳ್ತಾ ಇದ್ದೀನಿ ನಾನು. ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಚೆನ್ನಾಗಿ ಬರುತ್ತೆ puri. ಇದನ್ನು ಚಪಾತಿ ಬೇಕಾದ್ರೂ ಮಾಡ್ಕೊಬೋದು, puri ಬೇಕಾದ್ರೂ ಮಾಡ್ಕೊಬೋದು. ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ ಪೂರಿಗಾದರೆ. ನೋಡಿ, ಹದ ಇದ್ದರೆ ಸಾಕು. ಈಗ ಅದನ್ನು ಒಂದು 10 ನಿಮಿಷ ಬಿಟ್ಟು ಒಂದು ಸ್ವಲ್ಪನೇ ಉಂಡೆ ತೊಗೊಂಡು ಒತ್ಕೊಳ್ಳೋಣ. ಸಣ್ಣ ಉಂಡೆ ತೊಗೊಂಡು ಒತ್ಕೊಳ್ಳೋಣ. ಈಗ puri ಅದಕ್ಕೆ ಒತ್ಕೊಳ್ಳೋಣ. ನೋಡಿ, ಗುಂಡಿಗೆ ಒತ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು, ಹಸಿಟ್ಟು ಹಾಕ್ಕೊಬೇಡಿ, ಎಣ್ಣೆ ಎಲ್ಲ ಹಸಿಟ್ಟು ಹಾಕ್ಬಿಡುತ್ತೆ. puri ಇದ್ದಿದ್ರೆ ಸಾಕು, ದಪ್ಪ ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳುಗೂ ಮಾಡ್ಕೋಬೇಡಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಪೂರಿನ ಹಾಕ್ಕೊಳ್ಳೋಣ. ಚೆನ್ನಾಗೆ ಉಬ್ಬಿ ಬರುತ್ತೆ. ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಕೊಳ್ತಾ ಇರಿ, ಹಿಂಗೆ ಉಬ್ಬಿ ಬರುತ್ತೆ, ಇಲ್ಲಾಂದರೆ ತಟ್ಟೆ ಥರ ಬಂದ್ಬಿಡುತ್ತೆ. ಪಾಲಕ್ ಪೂರಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕುರ್ಮಾ ಜೊತೆ ತಿನ್ಬೋದು, ಪಲ್ಯ, ಚಟ್ನಿ, ಕಾಯಿ ಚಟ್ನಿ ಬೇಕಾದ್ರೆ ಮಾಡ್ಕೊಬೋದು, ಟೊಮೆಟೊ ಚಟ್ನಿ ಏನು ಬೇಕಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದಕ್ಕೆ. ಇಲ್ಲಿ ನಾನು ಕುರ್ಮಾ ತೋರಿಸ್ತಾ ಇದ್ದೀನಿ, ತರಕಾರಿ ಕುರ್ಮಾ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಇನ್ನೂ ಯಾರು ನೋಡಿಲ್ಲೋ ಆ ವಿಡಿಯೋ ನೋಡಿ. ನೋಡಿ, ಇಲ್ಲಿ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಬಾರ್ದು, ಬುಡ್ಡೆ ಬರೋಕ್ಕೋಸ್ಕರ ಸುಮ್ಮನೆ ಮುಳುಗಿಸೋದು. ಅದನ್ನು ಹಿಂಗೆ ಎತ್ಕೊಂಡು ತಿರುಗಿಸೋಣ. ಈಗ ಒಂದು ಸೈಡ್ ಆಯಿತು, ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಎತ್ಕೊಳ್ಳೋಣ.
ನೋಡಿ, puri ರೆಡಿಯಾಗಿದೆ. ಇದನ್ನು ಏನು ಬೇಕಾದ್ರೂ ಕಾಂಬಿನೇಷನ್ ನೀವು ತಿನ್ಕೊಬೋದು. ನೋಡಿ ಎಷ್ಟು ಉಬ್ಬಿ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಪೂರಿ. ಪಾಲಕ್ ತುಂಬಾ ಒಳ್ಳೆಯದು ಹೆಲ್ತ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಟ್ರೈ ಮಾಡಿ ಕಾಮೆಂಟ್ ಮಾಡೋದು ಮರಿಬೇಡಿ. ಇದಕ್ಕೆ ಕಾಂಬಿನೇಷನ್ ವೈಟ್ ಕುರ್ಮಾ ಅಂತ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ.
ತರಕಾರಿ ಕುರ್ಮಾ, ವೈಟ್ ಕುರ್ಮಾ ಅಂತಲೂ ಕರೀತಾರೆ ಇದನ್ನು. ಇದನ್ನು ಚಪಾತಿ, puri, ಅನ್ನ, ಗೀ ರೈಸು ಎಲ್ಲದಕ್ಕೂ ಮಾಡ್ತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಸಣ್ಣಗೆ ಹಚ್ಚಿರೋ ತರಕಾರಿ, ಹಸಿ ಬಟಾಣಿ ಹಾಕ್ಕೊತಾ ಇದ್ದೀನಿ ಕುಕ್ಕರ್ಗೆ. ಅದು ಸ್ವಲ್ಪ ನೀರು ಹಾಕಿ, ಅದು ಮುಳುಗೋಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಲು ಕೂಗಿಸ್ಕೊಳ್ಳೋಣ. ಈಗ ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಗಸಗಸೆ, ಹಸಿ ಕೊಬ್ಬರಿ, ಗೋಡಂಬಿ, ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಮೊಗ್ಗು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ತೊಗೊಬೋದು ನೀವು. ಮಿಕ್ಸಿ ಮಾಡಿ ನುಣ್ಣಗೆ ಮಾಡ್ಕೊಳ್ಳೋಣ ಸ್ವಲ್ಪ ನೀರು ಹಾಕಿ. ಈಗ ನೋಡಿ ತರಕಾರಿ ಬೇಯಿಸಿರೋದು ಚೆನ್ನಾಗಿ ಬೆಂದಿದೆ. ನೋಡಿ 2 ವಿಸಲ್ ಕೂಗ್ಸಿದ್ರೆ ಸಾಕು, ಜಾಸ್ತಿ ಕೂಗಿಸ್ಕೊಂಬೇಡಿ, ಮ್ಯಾಶ್ ಆ ಥರ ಆಗೋಗ್ಬಿಡುತ್ತೆ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಚೆನ್ನಾಗಿ ಚಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆನ ಮಿಕ್ಸಿಗೆ ಹಾಕ್ಕೊಂಡಿರಲಿಲ್ಲ ನಾವು, ಸೊ ಅದಕ್ಕೆ ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ನಾನು ಇದಕ್ಕೆ ಹಾಕ್ಕೊಳ್ತಾ ಇಲ್ಲ ರುಬ್ಬಕ್ಕೆ, ಅದಕ್ಕೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ವೈಟಿಗೆ ಬರಬೇಕಲ್ಲ, ವೈಟ್ ಕುರ್ಮಾ ಅಂತೀವಿ ಇದಕ್ಕೆ, ಅದಕ್ಕೆ ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಹಾಕಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಈರುಳ್ಳಿ ಬಣ್ಣ ಬಿಡೋಕ್ಕೋಸ್ಕರ. ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಚೆನ್ನಾಗಿ ಈರುಳ್ಳಿ ಬಣ್ಣ ಬಿಡಬೇಕು. ಬಣ್ಣ ಬಿಟ್ಟ ಮೇಲೆ ರುಬ್ಬಿರೋ ಮಸಾಲೆ ತೊಗೊಂಡು ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಅದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದ್ಮೇಲೆ ಅದೆಲ್ಲ ಹಸಿದು ಹಾಕ್ಕೊಂಡಿದ್ವಲ್ಲ ನಾವು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಈರುಳ್ಳಿ ಎಲ್ಲ, ಅದಕ್ಕೆ ಸ್ವಲ್ಪ ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು. ಚೆನ್ನಾಗಿ ಮಸಾಲೆ ಕುದ್ದ ಮೇಲೆ ಕುದಿಯೋಕ್ಕೆ ಬಿಡೋಣ ಸ್ವಲ್ಪ.
ಕಡಿಮೆ ಉರಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಗರುತ್ತೆ. ಈಗ ಚೆನ್ನಾಗಿ ಕುದ್ದಿದೆ. ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಸಮೇತನೇ ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನೀರು ಜಾಸ್ತಿ ಹಾಕ್ಕೊಂಬೇಡಿ, ಜಾಸ್ತಿ ನೀರಾಗ್ಬಿಡುತ್ತೆ. ನೀವು ನೋಡಿ, ಅನ್ನಕ್ಕೆ ಬೇಕಾದರೆ ಸ್ವಲ್ಪ ನೀರಂಗೆ ಮಾಡ್ಕೊಬೋದು. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ನೀರು ಹೆಚ್ಚು ಕಡಿಮೆ ಹಾಕೊಬೋದು. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಚಕ್ಕೆ ಮೊಗ್ಗು ಎಲ್ಲ ಹಾಕ್ಕೊಂಬೇಡಿ, ಜಾಸ್ತಿ ಕಾಟ್ ಕಾಟ್ ಹೊಡೆದು ಬಿಡುತ್ತೆ. ನಾನು ಎಷ್ಟು ತೋರಿಸಿದ್ದೀನೋ ಅಷ್ಟು ಹಾಕೊಳ್ಳಿ ಸಾಕು. ಇದನ್ನು ಚಪಾತಿ, puri, ದೋಸೆ, ಅನ್ನದ ಜೊತೆಗೆ ಗೀ ರೈಸ್ಗೆ ಒಳ್ಳೆ ಕಾಂಬಿನೇಷನ್ ಇದು. ಗೀ ರೈಸ್ ಇದೇ ಕುರ್ಮಾನೇ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಇನ್ನೊಂದು ಚಾನಲ್ ಲಿಂಕು ಅಮ್ಮು ಕ್ರಿಯೇಷನ್ಸ್ ಅಂತ, ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.